ಸರ್, ಒಂದು 500 ಬಿರಿಯಾನಿ ಸೇಲ್ ಆಗುತ್ತೆ ಸರ್. ಎಲ್ಲ ಟೈಮಲ್ಲೂ ಮದುವೆ ನಡೆಯಲ್ಲ. ಮದುವೆ ಸೀಸನ್ ಅಲ್ಲಿ ಮದುವೆ ಆದಕ್ಕೆ ಕರ್ನರೆ ಮಾಡ್ತಾರೆ, ಒಳ್ಳೆ ಮಟನ್ ಕಡ್ದಿ, ಮರಿ ಕಡ್ದಿ. ಆ ತರ ನಮ್ಮ ಹೋಟ್ಲಿಗೆ ಬಂದ್ರೆ ಒಳ್ಳೆ ಕರ್ನರೆ ಊಟ ಮಾಡ್ಬೋದು. ಆ ಸ್ಪೆಷಲ್ ನಮ್ಮ ಹೋಟ್ಲಲ್ಲಿ ಇದೆ. ನಾಟಿ ಮರಿ ಯೂಸ್ ಮಾಡ್ತೀವಿ. ಆದ್ರೆ ಇದು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ನಮ್ಮ ಹೋಟ್ಲು ಮುಂದೆನೆ ಮರಿ ಕಡಿತೀವಿ. ಒಂದು ಚಿಕನ್ ಬಿರಿಯಾನಿ ತಗೊಂಡ್ರೆ ಒಂದು ಚಿಕನ್ ಬಿರಿಯಾನಿ ಫ್ರೀ ಬರುತ್ತೆ ಸರ್. ಒಂದು ನಾಟಿ ಕೋಳಿ ಬಿರಿಯಾನಿ ಒಂದು ತಗೊಂಡ್ರೆ ಒಂದು ನಾಟಿ ಕೋಳಿ ಬಿರಿಯಾನಿ ಸರ್. ಸರ್, ಒಂದಿನ ಎರಡು ದಿನ ಅಲ್ಲ ಸರ್, 3 ವರ್ಷದಿಂದ ಕೊಡ್ಕೊ ಬರ್ತಾ ಇದೀವಿ. ಈ ಹೋಟ್ಲ್ ಇರೋವರೆಗೂ ಬಿರಿಯಾನಿ ಫ್ರೀ ಇರುತ್ತೆ ಸರ್. ಸೊ ಲೈವ್ ಆಗಿ ಅಡುಗೆ ಮಾಡ್ತೀವಿ ಸೌದೆ ಒಲೆಯಲ್ಲಿ, ಅದನ್ನು ಕೂಡ ಲೈವ್ ಆಗಿ ನೋಡ್ಬೋದು. ಹಂಗಾಗಿ ಕಿಚನ್ನು ಮತ್ತು ಮಟನ್ ಕಡೆದೆಲ್ಲನೂ ಹೋಟ್ಲು ಮುಂದೆಗಡೆನೆ ಮಾಡ್ತೀವಿ ಸರ್. ಅಲ್ಲಿ ಮುದ್ದೆ, ಮಟನ್ ಕುರ್ಮಾ, ಬೋಟಿ, ಕೈಮಾ, ಚಾಪ್ಸು, ಕರ್ಬೇವು ಚಿಕನ್ ಅಂತ ಮಾಡ್ತೀವಿ, ಪೆಪ್ಪರ್ ಚಿಕನ್ ಅಂತ ಮಾಡ್ತೀವಿ, ಅಲ್ಲಿಂದ ಬಿಟ್ಟು ಕಡಲೆಕಾಯಿ ಚಿಕನ್ ಅಂತ ಮಾಡ್ತೀವಿ ಸರ್. ಡೈಲಿ ಒಂದೊಂದು ಒಂದೊಂದು ಚೇಂಜ್ ಮಾಡ್ತಾ ಇರ್ತೀವಿ. 500 ಬಿರಿಯಾನಿ ಸೇಲ್ ಆಗುತ್ತೆ, ಬಟ್ ಒಂದೇ ಸಲ ಮಾಡಲ್ಲ. ಖಾಲಿ ಆದಂಗೆ ಖಾಲಿ ಹಂಗೆ 10-10 ಕೆಜಿನೇ ಮಾಡ್ತೀವಿ.
ಎಲ್ಲಂತ ತಿಳ್ಕೊಳಕ್ ಮುಂಚೆ ಈ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ ಮರೀದೆ ನಮ್ಮ ಚಾನಲ್ನ ಫಾಲೋ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಹೋಟೆಲ್ ಹಳ್ಳಿ ಸವಿ ಅಂತ.
ಈಸಿಯಾಗಿ ಗೊತ್ತಾಗುತ್ತೆ ಸರ್. ನಾಗರಬಾವಿ, ಪಾಪರೆಡ್ಡಿಪಾಳ್ಯ, ಆಲದ ಮರ ಬಸ್ ಸ್ಟಾಪ್, ಆ ಬಸ್ ಸ್ಟಾಪ್ ಎದುರುಗಡೆನೇ ಹೋಟ್ಲು ಬರುತ್ತೆ ಸರ್.